ವಿಷ್ಣುವರ್ಧನ್ ಅವರಿಗೆ, ಆಧ್ಯಾತ್ಮಿಕ ಜೀವಿ ವಿಷ್ಣುವರ್ಧನ್ ಅವರಿಗೆ, ಕರ್ನಾಟಕ ಅವರಿಗೆ ಶಿಕ್ಷೆ ಆಗಲೇಬೇಕು, ಬೇಕೇ ಬೇಕು.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವುಗೊಳಿಸಿದ್ದನ್ನು ಖಂಡಿಸಿ ಇಂದು ತಾಳಿಕೋಟೆಯಲ್ಲಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸ್ನೇಹಾಭಿಮಾನಿಗಳ ಸಂಘ ಹಾಗೂ ತಾಳಿಕೋಟೆ ತಾಲೂಕು ವಿಷ್ಣು ಸೇನಾ ಬಳಗದಿಂದ ಸಮಾಧಿಯನ್ನು ತೆರವುಗೊಳಿಸಿದವರಿಗೆ ಶಿಕ್ಷೆಯಾಗಬೇಕು ಎಂದು ಘೋಷಣೆಯನ್ನು ಕೂಗುತ್ತಾ ತಹಸೀಲ್ದಾರ್ ವಿನಯ ಹೂಗಾರ್ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಕರ್ನಾಟಕ ರಾಜ್ಯದ ಖ್ಯಾತ ನಟರಾದ ಮತ್ತು ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ರಾತ್ರೋರಾತ್ರಿ ಅದನ್ನು ತೆರವುಗೊಳಿಸಿದ ಪುಂಡರ ಮೇಲೆ ಪ್ರಕರಣ ದಾಖಲಿಸಿ ಅವರನ್ನು ಗಡೀಪಾರು ಮಾಡಿ ಪುನಃ ಅದೇ ಸ್ಥಳದಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಕರ್ನಾಟಕ ರಾಜ್ಯದಲ್ಲಿ ತಮ್ಮದೇ ಆದ ಕಲೆಯಲ್ಲಿ ಛಾಪು ಮೂಡಿಸಿದ್ದಾರೆ. ಯಾವುದೇ ರೀತಿ ಆಸೆ ಆಮಿಷವನ್ನು ಬಯಸದೆ ತನ್ನ ಜೀವನವನ್ನೇ ಕಲೆಗಾಗಿ ಮೀಸಲಿಟ್ಟು ಸುಮಾರು ಎರಡು ನೂರ ಇಪ್ಪತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿ ಕರ್ನಾಟಕ ರಾಜ್ಯದಲ್ಲಿ ಅಪಾರವಾದ ಅಭಿಮಾನಿ ಬಳಗ ಹೊಂದಿದ್ದಾರೆ. ಇಂಥ ಮೇರು ನಟನ ಸಮಾಧಿಯನ್ನು ತೆರವುಗೊಳಿಸಿರುವ ಬಾಲಣ್ಣನವರ ಕುಟುಂಬ ನೇರ ಹೊಣೆಯಾಗಿರುತ್ತಾರೆ. ಈ ಪ್ರಕರಣವನ್ನು ದಾಖಲಿಸಿ ತನಿಖೆ ಕೈಗೊಳ್ಳಬೇಕು. ಇದು ಕೇವಲ ವಿಷ್ಣುವರ್ಧನ್ ಅವರಿಗೆ ಆದ ಅವಮಾನವಲ್ಲ, ಇದು ಕರ್ನಾಟಕ ರಾಜ್ಯದ ಹಾಗೂ ರಾಜ್ಯದಲ್ಲಿರುವ ಅಭಿಮಾನಿ ಬಳಗವನ್ನು ಅವಮಾನ ಮಾಡಿದಂತಾಗಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಸ್ಥಳ ಬೆಂಗಳೂರಿನಲ್ಲಿ ನೆಲಸಮವಾಗಿದೆ. ಬಾಲಣ್ಣವರ ಕುಟುಂಬ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ನೆಲಸಮ ಮಾಡಿದ್ದಾರೆ ಅನ್ನುವಂತಹ ಸಂಗತಿಯನ್ನು ತಿಳಿದಿದ್ದೇವೆ. ಆದರೆ ಇದು ದೊಡ್ಡ ಅನ್ಯಾಯವಾಗಿದೆ. ಏಕೆ ದೊಡ್ಡ ಅನ್ಯಾಯವಾಗಿದೆಯಪ್ಪ ಅಂತಂದ್ರೆ, ಕರುನಾಡು ಕಂಡಂತಹ ಕರುಣಾಮಯಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೇವಲ ಒಬ್ಬ ನಟ ಆಗಿರಲಿಲ್ಲ, ಕೇವಲ ಒಬ್ಬ ವ್ಯಕ್ತಿ ಆಗಿರಲಿಲ್ಲ, ಆತ ಒಬ್ಬ ಆಧ್ಯಾತ್ಮಿಕ ಜೀವಿ. ಇಂತಹ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಅವರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಪಾದಪೂಜೆಯನ್ನು ಮಾಡಿಕೊಂಡು ಅನೇಕ ಜನರಿಗೆ ದಾರಿದೀಪವಾಗಿದ್ದರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಬಸವಣ್ಣನವರ ನಂತರ ಎರಡನೇ ಬಸವಣ್ಣ ಅಂತಂದ್ರೂ ತಪ್ಪಾಗಲಾರದು. ಅಂತಹ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಬದುಕು ಕಂಡಂತಹ ವ್ಯಕ್ತಿ. ಅಂತಹ ಒಬ್ಬ ವ್ಯಕ್ತಿಯನ್ನ ಸಮಾಧಿ ಸ್ಥಳವನ್ನು, ಪುಣ್ಯಭೂಮಿಯನ್ನು ನಾಶ ಮಾಡಿದ್ದಾರೆ. ಅದಕ್ಕಾಗಿ ಸರ್ಕಾರ ಇದನ್ನು ಅದಕ್ಕೆ ಇದನ್ನು ಸರ್ಕಾರ ತೀರ್ಮಾನವನ್ನು ಕೈಗೊಂಡು ಆ ತಪ್ಪು ಮಾಡಿದವರ ವಿರುದ್ಧ ಶಿಕ್ಷೆಯನ್ನು ವಿಧಿಸಬೇಕು, ಅವರನ್ನು ಗಡಿಪಾರು ಮಾಡಬೇಕು. ಜೊತೆಗೆ ಆ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಏನಿದೆಯಲ್ಲ, ಆ ಪುಣ್ಯಭೂಮಿ ಒಂದು ಸ್ಮಾರಕವಾಗಿ, ಕಟ್ಟಡವಾಗಿ ನಿರ್ಮಾಣ ಆಗಬೇಕು. ಸುಮಾರು ಎರಡು ನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳನ್ನು ನಟಿಸಿದಂಥ ವಿಷ್ಣುವರ್ಧನ್ ಅವರು ಕನ್ನಡದ ಅಭಿಮಾನಿಯಾಗಿ ಅನೇಕ ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸಿ ಅತ್ಯಂತ ಬಹುಮುಖ್ಯವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಅದೆಷ್ಟೋ ಅನಾಥಾಶ್ರ ಅನಾಥಾಶ್ರಮಗಳಿಗೆ, ಅದೆಷ್ಟೋ ದವಾಖಾನೆಗಳಿಗೆ, ಅದೆಷ್ಟೋ ವೃದ್ಧಾಶ್ರಮಗಳಿಗೆ ವಾಹನದ ಸೌಕರ್ಯವನ್ನು ನೀಡಿದ್ದಾರೆ, ಆಂಬುಲೆನ್ಸ್ ಅನ್ನು ಕೊಟ್ಟಿದ್ದಾರೆ, ಅದೆಷ್ಟೋ ಬಡ ಮಕ್ಕಳಿಗೆ ವಿದ್ಯಾರ್ಜನೆಯನ್ನು ನೀಡಿದ್ದಾರೆ, ಅದೆಷ್ಟೋ ಮುದುಕ ಮುದುಕಿಯರಿಗೆ ನೇತ್ರದಾನವನ್ನು ಮಾಡಿದ್ದಾರೆ, ಚಿಕಿತ್ಸೆಯನ್ನು ನೀಡಿದ್ದಾರೆ. ಇಷ್ಟೆಲ್ಲ ಮಾಡಿದಂಥ ಒಬ್ಬ ಕರುಣಾಮಯಿಗೆ ಇಂಥ ದುಸ್ಥಿತಿ ಬಂದಿದೆಯಪ್ಪ ಅಂತಂದ್ರೆ ಕರ್ನಾಟಕ ಸರ್ಕಾರ ಮಲ್ಕೊಂಡಿದ್ದೇನಂತ ನನಗನ್ನಿಸ್ತಾ ಇದೆ. ಯಾಕಂತಂದ್ರೆ ಇದ್ರ ಬಗ್ಗೆ ವಿಧಾನಸೌಧದಲ್ಲಿ ಒಬ್ರು ಧ್ವನಿ ಎತ್ತುತ್ತಾ ಇಲ್ಲ, ಒಬ್ಬ ಶಾಸಕನು ಧ್ವನಿ ಎತ್ತುತ್ತಾ ಇಲ್ಲ, ಒಬ್ಬ ಮಂತ್ರಿನೂ ಧ್ವನಿ ಎತ್ತುತ್ತಾ ಇಲ್ಲ. ಯಾಕ ವಿಷ್ಣುವರ್ಧನ್ ಅವರು ಕರ್ನಾಟಕ ಕಂಡಂತ ಕರುಣಾಮಯಿ ಅಲ್ವಾ? ಅವ ನಮ್ಮ ರಾಜ್ಯದವನಲ್ಲ, ಹಂಗಾದ್ರೆ ಬೇರೆ ದೇಶದವ್ರನ್ನ ಕರ್ಕೊಂಬಂದು ಕೇಸಿ ಇಲ್ಲಿ ಏನು ಮುಸ್ತೀರಾ? ಆ ನಿಟ್ಟಿನೊಳಗ ಒಬ್ಬ ವಿಷ್ಣುವರ್ಧನ್ ಅವರಿಗೆ ತುಂಬಾ ಅನ್ಯಾಯವಾಗಿದೆ. ಇದು ಕೇವಲ ವಿಷ್ಣುವರ್ಧನ್ಗೆ ಆದಂತ ಅವಮಾನವಲ್ಲ, ಇದು ಕರ್ನಾಟಕ ರಾಜ್ಯಕ್ಕೆ ಆದಂತ ಅವಮಾನ ಮತ್ತು ಪ್ರತಿಯೊಬ್ಬ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಆದಂತ ಅವಮಾನ. ಆ ನಿಟ್ಟಿನೊಳಗ ಈ ಇಡೀ ಚಲನಚಿತ್ರ ಮಂಡಳಿ, ಎಲ್ಲ ನಾಯಕ ನಟರು ಹಾಗೂ ಎಲ್ಲ ಅಭಿಮಾನಿಗಳು ಒಂದಾಗಬೇಕು. ದಯವಿಟ್ಟು ಕರ್ನಾಟಕ ಸರ್ಕಾರ ಇಲ್ಲಿ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತೇಳಿ ಕೇಸಿ ಹೇಳ್ತಾ, ಇವತ್ತಿನ ದಿವಸ ನಮ್ಮ ಮೇಡಮ್ ಅವರಾಗಿರ್ತಕ್ಕಂತಹ ಅವರಿಗೆ ಒಂದು ತಲುಪಿಸುವಂತಹ ಒಂದು ಮನವಿ ಪತ್ರವನ್ನು ಅವರಿಗೆ ನೀಡ್ತಾ ಇದ್ದೇವೆ. ಇದಕ್ಕೆ ದಯವಿಟ್ಟು ಮೇಡಮ್ ಅವರು ತಾವು ನಮಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ಇವತ್ತಿನ ದಿವಸ ತಾಳಿಕೋಟೆಯಲ್ಲಿ ವಿಷ್ಣು ಸೇನಾ ಸಮಿತಿಯವರೆಲ್ಲರೂ ಸೇರ್ಕೊಂಡು ಇವತ್ತಿನ ದಿವಸ ತಮಗೆ ಮನವಿಯನ್ನು ನೀಡ್ತಾ ಇದ್ದೇವೆ. ದಯವಿಟ್ಟು ವಿಷ್ಣುವರ್ಧನ್ ಅವರಿಗೆ ಅನ್ಯಾಯವಾಗಿದೆ, ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡಿಸ್ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.